ಆಶ್ರಯ ಕೊಟ್ಟ ಭೂಮಾತೆ ನಿನಗೆ ಈ ನಿನ್ನ ರೈತ ಸೇವಕ ರಾಮಣ್ಣ ಮಾಡುವ ಶಿರಸಾಷ್ಟಾಂಗ ನಮನಗಳು. ನನ್ನ ತಂದೆ ತಾಯಿ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಈ ಊರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ಯಾವತ್ತೂ ಸುಖ ಸಂತೋಷದಿಂದ ನಗು ನಗುತ್ತ ಬಾಳಬೇಕೆಂಬುದು ಅವರ ಆಸೆ ಆಗಿತ್ತು. ತಂದೆ ತಾಯಿ, ನಾನು ನಿಮ್ಮ ಆಸೆಯನ್ನು ಈಡೇರಿಸಿದೆಂದು ನೆನಪಿಸಿಕೊಳ್ಳಲು ತುಂಬಾ ಸಂತೋಷವಾಗುತ್ತದೆ. ಈ ರೈತನ ಹುಲಿ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ನನ್ನ ತಂಗಿ ಒಳ್ಳೆ ವಿದ್ಯಾವಂತಳಾಗಿದ್ದಾಳೆ. ಮಾತಾಪಿತರು, ನಾನು ನಿಮಗೆ ಮಾತು ಕೊಟ್ಟಂತೆ ಈ ಊರಿನ ರೈತರು ಆನಂದದ ಸ್ವರ್ಗ ಸಾಗರದಲ್ಲಿದ್ದಾರೆ. ತಮ್ಮ ತಂಗಿಯರನ್ನು ನಿಮ್ಮ ಆಸೆಯಂತೆಯೇ ಬೆಳೆಸಿದ್ದೇನೆ. ಇದುವೇ ಈ ರಾಮಣ್ಣ ಈ ವರ್ಷ ನಿಮ್ಮ ಜಯಂತಿಗೆ ಕೊಡುತ್ತಿರುವ ಕಾಣಿಕೆ.
ಅಣ್ಣ, ಅಣ್ಣ.
ತಂಗಮ್ಮ, ಈಗ ಬಂದೇನಮ್ಮ. ಯಾರ್ದಮ್ಮ ಈ ಮಗು?
ಉತ್ತರ ನಾನು ಕೊಡ್ತೇನೆ ಮಿಸ್ಟರ್ ರೈತ ಸಂಘದ ಅಧ್ಯಕ್ಷ ರಮಣನವರೇ. ಅದಕ್ಕೆ ಉತ್ತರ ನನ್ನ ಬಳಿ ಇದೆ.
ನೀನು?
ಹೌದು, ನಾನೇ. ಯಾಕೆ ಬೆವರು ಬಂತ? ಬರಲೇಬೇಕು. ನಿನ್ನ ದೇಹದ ತುಂಬೆಲ್ಲ ಕೋಲು ಮಿಂಚಿನ ಸಂಚಲನಗೊಂಡು ನಿನ್ನ ನರನಾಡಿಗಳನ್ನು ಅಸ್ತವ್ಯಸ್ತಗೊಳ್ಳಬೇಕು. ಹೇಗಿದೆ ಈ ವಜ್ರಕಾಂತ್ ಎಳೆದಿರುವ ವಜ್ರದ ಬಲೆ?
ಲೇ ವಜ್ರಕಾಂತ್!
ಕೇವಲ ವಜ್ರಕಾಂತನಲ್ಲ, ನಿನ್ನ ಬಾವಿ ಬಾವೈದ ವಜ್ರಕಾಂತ್. ಅರ್ಥವಾಗಲಿಲ್ಲವೇ? ಅರ್ಥ ಮಾಡಿಕೋ ನಿನ್ನ ಮಂಕು ಬೆಳೆದ ಮತಿಗೆಟ್ಟ ಬುದ್ಧಿಗೆ. ಅಂದು ನಾನೇ ಶೂರಾದಿ ಶೂರ ರೈತ ಸಂಘದ ಅಧ್ಯಕ್ಷನೆಂದು ನಾನು ಕೋಟಿ ಕೋಟಿ ಬಂಡವಾಳ ಹಾಕಿರುವ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಯಲ್ಲ, ಆ ಜ್ವಾಲಾಗ್ನಿಯ ಪ್ರತಿಫಲವಿದು ಮಾಮಾಶ್ರೀ,
ನೀನ್ಯಾವಲೇ ನನಗೆ ಮಾವ ಎಂದು ಕರೆಯುವ ಅಧಮ? ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮವನ್ನು ನೆನೆದು ಅಸಭ್ಯವಾಗಿ ವರ್ತಿಸಬೇಡ. ಹೊರಟು ಹೋಗು ನನ್ನ ಮನೆಯಿಂದ.
ಮಾಮಾಶ್ರೀ, ಹೊರಟು ಹೋಗಲು ಬಂದಿಲ್ಲ, ಶಾಶ್ವತವಾಗಿ ಇಲ್ಲೇ ನೆಲೆ ಊರಲು ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ಅವಳ ಹಣಿಗೆ ಸಿಂಧೂರ ಬಿಟ್ಟ ಸರ್ದಾರನಾಗಿದ್ದೇನೆ. ಹೇಗಿದೆ ನನ್ನ ಮರ್ಮ? ಈ ಕಲಿಯುಗದ ಕರ್ಮ.
ತಂಗಮ್ಮ, ಇದೇನಮ್ಮ ಇವನಾಡುತ್ತಿರುವ ಮಾತು?
ಹೌದಣ್ಣ, ಅವರು ಹೇಳುವ ಮಾತು ನಿಜವಿದೆ.
ಎಂತ ತಪ್ಪು ಮಾಡಿದೆ ತಂಗಿ, ಎಂತ ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಲನ ಆರ್ಭಟ ಬೇಡಮ್ಮ, ಬೇಡ. ದೇಶದ್ರೋಹಿಗಳ ಜೊತೆ ಸಹವಾಸ ಮಾಡುವುದು ತಪ್ಪು ತಂಗಿ, ತಪ್ಪು. ಏನು ಅರಿಯದ ಈ ನಿನ್ನ ನಿಷ್ಕಲ್ಮವಾಸ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮವೆಂದು ನಾಟಕದ ಹೊಂಚು ಹೂಡಿ ನಾಳೆ ತನ್ನ ಕೆಟ್ಟ ಕಾರ್ಯವನ್ನು ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅದೋ ಗತಿಗೆ ನೂಕುವ ಸಂಚು ಎದ್ದು ಕಾಣುತ್ತಿದೆ ಅಮ್ಮ ಅವನ ಕಣ್ಣೋಟದಲ್ಲಿ. ತಂಗಮ್ಮ, ಇದು ಸ್ವತಂತ್ರ ಹೋರಾಟಗಾರರ ಸಂಸಾರದ ಗೂಡು. ಈ ಗೂಡಿಗೆ ಆ ಗಿಡಗು ಬರಲು ನಾ ಬಿಡೋದಿಲ್ಲಮ್ಮ, ಬಿಡೋದಿಲ್ಲ. ನೀ ಇಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಇದೇನಣ್ಣ ನೀನಾಡುವ ಮಾತು? ನೀ ಹೇಳಿದಾಗೆ ಕೇಳುತ್ತಾ ಕುಳಿತುಕೊಳ್ಳಲು ಬಾಯಲ್ಲಿ ಬೆರಳು ಚೀಪುವ ಚಿಕ್ಕ ಮಗುವಲ್ಲ ನಾನು. ವಯಸ್ಸಿಗೆ ಬಂದ ಹೆಣ್ಣು ನಾನು. ಅಷ್ಟೇ ಅಲ್ಲ, ಈ ಸಮಾಜದ ಬಗ್ಗೆ ಕಲಿತ ನಾರಿ ನಾನು.
ತಂಗಮ್ಮ, ನೀನು ಮದುವೆ ಆಗುತ್ತೇನೆಂದು ಒಂದೇ ಒಂದು ಮಾತು ನನ್ನ ಮುಂದೆ ಪ್ರಸ್ತಾಪಿಸಿದರೆ ಇದೇ ಊರಿನ ಪ್ರಗತಿಪರ ನನ್ನ ರೈತ ಮಿತ್ರ ಶಿವಾನಂದ್ ನಿರಾಕರಿಯವರ ಮಗ, ಚಿಕ್ಕ ವಯಸ್ಸಿನಿಂದಲೇ ರೈತರ ಪರವಾಗಿ ಹೋರಾಡುತ್ತಿರುವ ವೀರ ಕಿಡಿ, ಅಂತವನಿಗೆ ಕೊಟ್ಟು ನಿನ್ನ ಮದುವೆಯನ್ನು ಮಾಡುತ್ತಿದ್ದೆಯಮ್ಮ. ಈ ನನ್ನ ಆಸೆಯನ್ನು ನೀನು ಮಣ್ಣು ಪಾಲು ಮಾಡಿಬಿಟ್ಟೆಯ ತಂಗಿ, ಮಣ್ಣು ಪಾಲು ಮಾಡಿಬಿಟ್ಟೆಯ. ತಂಗಮ್ಮ, ನಿನ್ನ ಸುಖ ಸಂತೋಷಕ್ಕಾಗಿ ಆ ತೊರೆಯುತ್ತಿರುವ ಈ ಎರಡು ಜೀವಿಗಳು ನಿನ್ನ ಅಣ್ಣಂದಿರು ಬದುಕಿದ್ದಾರೆ ನಂದು ಮರೆತು ಬಿಟ್ಟೆನಮ್ಮ, ಮರೆತು ಬಿಟ್ಟೆಯ.
ಈ ಸಮಾಜವೇ ಇಷ್ಟು. ಹೆಣ್ಣು ಚಿಕ್ಕವಳಿದ್ದಾಗ ತಂದೆ ತಾಯಿ ಆಶ್ರಯದಲ್ಲಿ ಬೆಳೆಬೇಕು. ಮುಂದೆ ದೊಡ್ಡವಳಾದಾಗ ಅಣ್ಣ ತಮ್ಮಂದ್ರ ಆಶ್ರಯದಲ್ಲಿ ಬೆಳೆಬೇಕು. ಮದುವೆ ಆದ ಮೇಲೆ ಗಂಡನ ಆಶ್ರಯದಲ್ಲಿ ಬೆಳೆದು ಗಂಡಿನ ಗುಲಾಮರಾಗಿ ಬೀಳುತ್ತಾಳಂತ ತಿಳಿದು.